ನಮಸ್ಕಾರ, welcome back to my YouTube channel Pooja Harish Kannada vlogs. So ಇವತ್ತಿನ ವಿಡಿಯೋದಲ್ಲಿ ನಾನು ಮುದ್ದೆ ಸಾಂಬಾರು ಅದ್ರದ್ದು ವಿಡಿಯೋ ಮಾಡ್ತೀನಿ. ಸೊ ಕುಕ್ಕಿಂಗ್ ವಿಡಿಯೋ ಆಗಿರುತ್ತೆ ಇದು. ಹಾಗೆ ಇನ್ಮೇಲೆ ವೀಕ್ಲಿ ಒಂದು ತ್ರೀ ವೀಡಿಯೋಸಾರು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಖಂಡಿತ ಬೇಕೇ ಬೇಕು. ಹಾಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ರೀಚ್ ಆಗಿದೆ. ಸೊ ಇದು ಒಂಥರ ಖುಷಿ ವಿಚಾರ ನನಗೆ. ಅದು ಸಣ್ಣದೇ ಆಗಿರ್ಬೋದು, ಬಟ್ ನನ್ನ ವೀಡಿಯೋಸ್ನ ಇಷ್ಟಪಟ್ಟು ಒಂದು ಐನೂರು ಜನ ನೋಡ್ತಿದ್ದಾರೆ ಅಂದರೆ ನನಗೇನೋ ಒಂಥರ ಸಖತ್ತು ಖುಷಿ ಆಗುತ್ತೆ. ಸೊ ನಿಮಗೆಲ್ಲರಿಗೂ thank you so much. ಹೀಗೆ ನನ್ನ ಸಪೋರ್ಟ್ ಮಾಡ್ತಾ ಇರಿ ಪ್ರತಿಯೊಂದು ವೀಡಿಯೋಗೂ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನನ್ನ ತಂಗಿ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ನಮ್ಮ ಅಜ್ಜಿ ಮನೆಗೆ ಹೋಗಿದ್ಲು. ಸೊ ನಮ್ಮ ಅಜ್ಜಿ ಬರಬೇಕಾದ್ರೆ ಅವರೆಕಾಳು ಹಾಗೆ ಅಲಸಂದೆ ಕಾಳೆಲ್ಲ ಬಿಡಿಸಿ ಕೊಟ್ಟು ಕಳಿಸಿದ್ದಾರೆ. ಯಾಕೆಂದರೆ ಇಲ್ಲಿ ತಂದ ಮೇಲೆ ಸಮ್ಟೈಮ್ಸ್ ಆಗುತ್ತೆ ಬಿಡ್ಸೋಕ್ಕೆ, ಇಲ್ಲಾಂದರೆ ಈ ಮೂರು ಜನ ಹೊರಗಡೆ ಹೋಗೋದ್ರಿಂದ ಬರೋದು ಸಂಜೆ ಒಂದು ಸಿಕ್ಸ್ ಸಿಕ್ಸ್ ತರ್ಟಿ ಆಗೋದ್ರಿಂದ ಸ್ವಲ್ಪ ನಮಗೆ ರಿಸ್ಕ್ ಅನಿಸುತ್ತೆ ಅನ್ನೋ ಕಾರಣದಿಂದ ಅಜ್ಜಿನೇ ಎಲ್ಲ ಬಿಡಿಸಿ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಹಾಗೆ ಒಂದೆರಡು ಕುಂಬಳಕಾಯಿ ಇತ್ತು ಅಂತ ಅದು ಸ್ವಲ್ಪ ಕೊಟ್ಟಿದ್ದಾರೆ. ಇದರಲ್ಲಿ ಇದು ಕುಂಬಳಕಾಯ್ದು ಸೊಪ್ಪು ಏನು ಬರುತ್ತೆ ಲೀವ್ಸ್, ಅದು ಇದರಲ್ಲಿ ಉಪ್ಪು ಸಾಂಬಾರು ಮಾಡ್ತಾರೆ ನಮ್ಮ ಸೈಡು, ಅದು ನಂಗೆ ತುಂಬ ಇಷ್ಟ. ಸೊ ಅದಕ್ಕೆ ಅಂತ ಹೇಳಿ ಕೊಟ್ಟು ಕಳಿಸಿದ್ದಾರೆ. ಇವತ್ತಿನ ಮೆನ್ಯೂ ಅಲ್ಲಿ ನೈಟ್ ಡಿನ್ನರ್ಗೆ ರಾಗಿ ಮುದ್ದೆ ಹಾಗೆ ಅವರೆಕಾಳು ಸಾಂಬಾರು ಜೊತೆಗೆ ಹೆಸರು ಕಾಳ್ದು ಸಾರಿ ಅಲಸಂದೆ ಕಾಳ್ದು ಪಲ್ಯ ಮಾಡ್ತಾಯಿದ್ದೀನಿ. ಇದು ಇವತ್ತಿನ ಮೆನು ಆಗಿರುತ್ತೆ. ಇದು ಬೇಯೋಷ್ಟು ಮಾತ್ರ ನೀರು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಟೂ ವಿಷಲ್ಸ್ ಕೂಗಿಸ್ಕೊತಿದ್ದೀನಿ.
ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಗೆ ಉದ್ದಿನಬೇಳೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಬೆಳ್ಳುಳ್ಳಿ ಫ್ರೈ ಆದ ನಂತರ ಸ್ವಲ್ಪ ಈರುಳ್ಳಿ ಹಾಗೆ ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಿದ್ದೀನಿ. ಇದಾದಮೇಲೆ ಸ್ವಲ್ಪ ಆನಿಯನ್ ರೆಡ್ ಆದಮೇಲೆ ನೀವು ಸಬ್ಸಿಗೆ ಸೊಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ಇದಿಲ್ಲ ಅಂತಂದರೆ ನೀವು ಬೇರೆ ಯಾವ ಥರದ ಸೊಪ್ಪಾದರೂ ಆ್ಯಡ್ ಮಾಡ್ಕೊಬೋದು. ದಂಟಿನ ಸೊಪ್ಪು, ಪಾಲಕ್ ಸೊಪ್ಪು ಅದನ್ನು ಸಹ ಬೇಯಿಸಿ ಸಹ ಆ್ಯಡ್ ಮಾಡ್ಕೊಬೋದು. ನಾನು ಫ್ಲೇವರ್ಗೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನು ಹಾಗೆ ಆ್ಯಡ್ ಮಾಡ್ಕೊತಿದ್ದೀನಿ. ಹಾಗೆ ಅದನ್ನು ಫ್ರೈ ಮಾಡಿನೇ ಅಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುಕ್ ಆದಮೇಲೆ ಆಮೇಲೆ ಅದಕ್ಕೆ ಕಾಳು ಆ್ಯಡ್ ಮಾಡಿ ಸ್ವಲ್ಪ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಬೋದು ನೀವು. ಇದು ಇದ್ರ ಜೊತೆಗೆ ನೀವು ಹುಚ್ಚೆಳ್ಳು ಪೌಡ್ರನ್ನು ಸಹ ಆ್ಯಡ್ ಮಾಡ್ಕೊಬೋದು. ಬಟ್ ಮುದ್ದೆ ಜೊತೆ ಕಾಂಬಿನೇಷನ್ ಅಷ್ಟು ಚೆನ್ನಾಗಿರಲ್ಲ, ರೊಟ್ಟಿ ಅಥವಾ ಚಪಾತಿ ಜೊತೆ ತುಂಬಾ ಚೆನ್ನಾಗಿರುತ್ತೆ ಹುಚ್ಚೆಳ್ಳು ಪೌಡ್ರ್ ಹಾಕಿ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ. ನಾನು ಸದ್ಯಕ್ಕೆ ಇವಾಗ ಅದಕ್ಕೆ ಕಾಯಿ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಇನ್ಫ್ಯಾಕ್ಟ್ ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಉಪ್ಪು ಸಾಂಬಾರು ಮಾಡ್ತಾರೆ. ಇವತ್ತು ನಾನು ನಮ್ಮ ಅಜ್ಜಿ ಮನೇಲಿ, ಅಂದರೆ ನಮ್ಮಮ್ಮ ಮನೇಲಿ ಹೇಗೆ ಮಾಡ್ತಾಯಿದ್ರು ಅದ್ರ ಬಗ್ಗೆ ತಿಳಿಸ್ತೀನಿ. ಸೊ ನೆಕ್ಸ್ಟ್ ಟೈಮ್ ನಮ್ಮ ಹಸ್ಬೆಂಡ್ ಮನೇಲಿ ಇನ್ನೂ ಒಂಥರ ಡಿಫ್ರೆಂಟಾಗಿ ಉಪ್ಪು ಸಾಂಬಾರು ಮಾಡ್ತಾರೆ, ಅದ್ರ ಬಗ್ಗೆ ತಿಳಿಸ್ತೀನಿ. ಫಸ್ಟ್ ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಏನಿರುತ್ತೆ ಆ ಒಗ್ಗರಣೆ ಐಟಮ್ ಹಾಕ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆ ಬೆಳ್ಳುಳ್ಳಿ ರೋಸ್ಟ್ ಆಗಬೇಕು ಚೆನ್ನಾಗಿ. ಅದು ಹಸಿ ವಾಸನೆನೂ ಇರಬಾರ್ದು, ಬೆಂದಿಲ್ಲ ಅನ್ನೋ ಥರನೂ ಇರಬಾರ್ದು. ಆ ಥರ ಆಫ್ ಕುಕ್ ಆಗಿ ಚೆನ್ನಾಗಿ ರೋಸ್ಟ್ ಆದರೆ ಅದೊಂಥರ ಟೇಸ್ಟೇ ಚೇಂಜ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಈ ಕುಂಬಳಕಾಯ್ದು ಸೊಪ್ಪು ಏನಿದೆ ಇದಕ್ಕೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಇದರಲ್ಲಿ ಸೊಪ್ಪು ಒಂದು ಆಫ್ ಕುಕ್ ಆಗಿದೆ ಅನ್ನೋ ಟೈಮಿಗೆ ನಾವು ಬೇಯಿಸಿರೋಂತಹ ಅವರೆಕಾಳನ್ನ ಹಾಕ್ಕೊತಾ ಇದ್ದೀನಿ. ಅದು ನಿಮಗೆ ಪ್ಲೇನ್ ಅನಿಸ್ಬೋದು, ಚೆನ್ನಾಗಿ ಅದನ್ನು ಕುದಿಯೋಕೆ ಬಿಡಬೇಕು. ಹಾಗೆ ಇದಕ್ಕೆ ನಾನು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ತಾಯಿಲ್ಲ, ನಾನು ಹಸಿ ಮೆಣಸಿನ್ಕಾಯ್ದು ಖಾರ ಮಾಡಿಟ್ಕೊಂಡಿರ್ತೀನಿ. ಸೊ ಅದನ್ನು ಮಾತ್ರ ಹಾಕಿ ಚೆನ್ನಾಗಿ ಕುದಿಸ್ತೀನಿ. ಸೊ ಸಾಂಬಾರೆಲ್ಲ ಆದಮೇಲೆ ಫುಲ್ ಆಫ್ ಮಾಡಾದಮೇಲೆ ಒಂದು ಟೆನ್ ಮಿನಿಟ್ಸ್ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ನೀವು ಇದಕ್ಕೆ ಹಾಲು ಹಾಕಬೇಕು. ಸೊ ಅದು ಹಸಿ ಹಾಲಾದರೂ ಪರವಾಗಿಲ್ಲ, ನೀವು ಕಾಯಿಸಿಟ್ಕೊಂಡಿರೋ ಆದರೂ ಹಾಲಾದರೂ ಪರವಾಗಿಲ್ಲ, ಬಟ್ ಕೆನೆ ಇರಬಾರ್ದು ಅಷ್ಟೇ. ಆ ಹಾಲನ್ನ ಆ್ಯಡ್ ಮಾಡಿ ನೀವು ಉಪ್ಸಾರು ಮಾಡಿ ಸಖತ್ತಾಗಿರುತ್ತೆ ಟೇಸ್ಟು. ನಿಮಗೆ ಹಾಲಿಂದು ಫ್ಲೇವರೇ ಗೊತ್ತಾಗಲ್ಲ, ಬಟ್ ಕನ್ಸಿಸ್ಟೆನ್ಸಿ ಮತ್ತು ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆ ಮುದ್ದೆನೂ ಮಾಡ್ಕೊತಾ ಇದ್ದೀನಿ. ನಾನು ಮುದ್ದೆಗೆ ಓಲಲ್ಲೇ ಮುದ್ದೆ ಮಾಡ್ತಾಯಿದ್ದಿದ್ದು, ಬಟ್ ಆದರೆ ಇನ್ಸ್ಟಾಗ್ರಾಮಲ್ಲಿ ನಾನು ರೀಸೆಂಟಾಗಿ ಈ ಥರ ಬಾಣಲೆಯಲ್ಲಿ ಮಾಡ್ತಾ ಇರೋದನ್ನ ನಾನು ನೋಡಿದೆ. ಸೊ ಒಂದು ಸರಿ ಟ್ರೈ ಮಾಡೋಣ ಅಂತ ಹೇಳಿ ಇವತ್ತೇ ಟ್ರೈ ಮಾಡಿ ನೋಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬಟ್ ಪರವಾಗಿಲ್ಲ, ಚೆನ್ನಾಗಿ ಬಂತು. ಆದರೆ ನನಗೆ ಗೊತ್ತಿಲ್ಲ ಬಿಗಿನರ್ಸ್ಗೆ ಯಾವ್ದು ಬೆಟರ್ ಅಂತ ಅನ್ನೋ ಥರ. ಬಟ್ ನನ್ನ ಪ್ರಕಾರ ಹೇಳೋದಾದರೆ ಮುದ್ದೆ ಕೋಲಲ್ಲಿ ಮಾಡೋದೇ ಬೆಸ್ಟ್ ಅಂತ ಅನಿಸುತ್ತೆ. ಏಕೆಂದರೆ ಇದು ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ನೀವು ಯಾವುದ್ರಲ್ಲಿ ಅಭ್ಯಾಸ ಆಗಿರ್ತೀರ ಅದು ಬೆಟರ್ ಅನಿಸುತ್ತೆ ಆಬ್ವಿಯಸ್ಲಿ. ಚೆನ್ನಾಗಿ ಬೆಂದಿದೆಯಾ ಏನು ಅಂತ ಮುದ್ದೆನ ನೋಡ್ತಾ ಇದ್ದೀನಿ. ಏಕೆಂದರೆ ಮುದ್ದೆ ಚೆನ್ನಾಗಿ ಕುಕ್ ಆಗಿಲ್ಲ ಅಂದರೆ ಒಂದು ಟೇಸ್ಟ್ ಕೂಡ ಇರಲ್ಲ. ಅದನ್ನು ತಿಂದ್ರೂ ನಮಗೆ ಅಷ್ಟು ಹೆಲ್ತಿ ಅಂತ ಅನಿಸಲ್ಲ. ಕೆಲವ್ರಿಗೆ ಮುದ್ದೆ ಸರಿಯಾಗಿ ಬೆಂದಿಲ್ಲ ಅಂತ ಅಂದರೆ ಕೆಲವ್ರಿಗೆ ಹೊಟ್ಟೆ ಹಾಳಾಗೋ ಚಾನ್ಸಸ್ ಸಹ ಇರುತ್ತೆ. ಇದೇ ಕಾರಣದಿಂದ ಎಷ್ಟೋ ಜನ ಮುದ್ದೆ ತಿನ್ನೋ ಆಸೆನೇ ಬಿಟ್ಬಿಟ್ಟಿರ್ತಾರೆ. ಅಯ್ಯೋ ಮುದ್ದೆನ ಮುದ್ದೆ ತಿಂದರೆ ಫುಲ್ಲು ನನಗೆ ಒಂಥರ ಸ್ಟಮಕ್ ಅಪ್ಸೆಟ್ ಆಗುತ್ತೆ, ಈ ಥರ ಎಲ್ಲ ಹೇಳ್ತಿರ್ತಾರೆ. ಒಬ್ಬೊಬ್ಬರು ಮುದ್ದೆ ಮಾಡಬೇಕಾದ್ರೇ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅನ್ನ ಅಥವಾ ಅಕ್ಕಿ ಅನ್ನ ಆ್ಯಡ್ ಮಾಡ್ಕೊತಾರೆ. ಬಟ್ ನನಗೆ ಆ ಥರ ಏನಿಲ್ಲ. ನನಗೆ ನಾರ್ಮಲಿ ರಾಗಿ ಮುದ್ದೆ ಪ್ಲೇನಾಗಿ ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಇದಕ್ಕೆ ಮೇಲೆ ಸ್ವಲ್ಪ ನಾನು ತುಪ್ಪ ಹಾಕ್ಕೊತೀನಿ ಅಷ್ಟೇ. ಇದಕ್ಕೆ ನಾನು ಅಕ್ಕಿ ಎಲ್ಲ ಅಥವಾ ಅನ್ನ ಥರ ಎಲ್ಲ ಹಾಕ್ಕೊಂಡು ಅದು ನಂಗೆ ಇಷ್ಟ ಆಗಲ್ಲ. ಸೊ ನಮ್ಮನೇಲೂ ಎಲ್ಲ ಇದೇ ಥರ ಇಷ್ಟಪಡೋದ್ರಿಂದ ನಾವು ಹೀಗೆ ಮಾಡ್ಕೊತೀವಿ. ಕೆಲವರು ರಾಗಿನೇ ಇಷ್ಟಪಡದೇ ಇರೋರು ಮಾತ್ರ ಆ ಥರ ಮಾಡ್ಕೊತಾರೆ ಅನಿಸುತ್ತೆ.
ಪಾತ್ರೆ ನೋಡ್ಬೋದು ನೀವು ಹೇಗಾಗಿದೆ ಅಂತ. ಇದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಸಿಕ್ಸ್ ಟು ಏಯ್ಟ್ ಅವರ್ಸ್ ನೆನೆಸಿದ್ರೆ ಅದು ಹೋಗ್ಬಿಡುತ್ತೆ. ನಾನು ಒಂದ್ಸರಿ ಕೇಳಿದ್ದು ನಮ್ಮ ಅಪ್ಪಾಜಿಯವರ ಫ್ರೆಂಡ್, ಅವ್ರ ಮನೇಲಿ ಅವ್ರ ವೈಫು ಮುದ್ದೆ ಮಾಡಲ್ಲ ಅಂತ ಹೇಳಿ ಹೋಟ್ಲಿಗೆ ಬಂದು ಡೈಲಿ ಮಧ್ಯಾಹ್ನ ಮುದ್ದೆ ತಿಂತಾಯಿದ್ರು. ಅವಾಗ ನಮ್ಮ ಅಪ್ಪ ಬಂದು ಹೇಳ್ತಾಯಿದ್ರು, ಮುದ್ದೆ ಮಾಡೋದು ಕಲಿ ಈ ಥರ, ಆಮೇಲೆ ಮುಂದೊಂದು ದಿವಸ ನಿನ್ನ ಗಂಡ ಅಕಸ್ಮಾತ್ ಮುದ್ದೆ ತಿನ್ನಬೇಕು ಅಂತ ಆಸೆ ಪಟ್ಟಾಗ ಹೋಟ್ಲಲ್ಲಿ ಹೋಗಿ ತಿನ್ನೋ ಥರ ಎಲ್ಲ ಮಾಡಬೇಡ. ಯಾಕೆಂದರೆ ಎಷ್ಟೊಂದು ಜನ ಹೆಣ್ಮಕ್ಳು ಈ ಥರ ಟ್ರೆಡಿಷ್ನಲ್ ಫುಡ್ಡೆಲ್ಲ ಡಿಫ್ ಡಿಫ್ರೆಂಟಾಗಿ ಮಾಡೋದೆಲ್ಲ ಬಿಟ್ಟು ಆರಾಮ್ಸೆ ಒಂದು ಕುಕ್ಕರಲ್ಲಿ ರೈಸ್ ಇಟ್ಬಿಡ್ತಾರೆ. ಎರಡು ಟೈಮು ರೈಸು, ಬೆಳಗ್ಗೆನೂ ರೈಸ್ ಐಟಮೇ ಆಗಿದ್ರೆ ಮುಗ್ದೇ ಹೋಯಿತು. ಪಾಪ ಗಂಡಸ್ರಿಗೆ ಎಷ್ಟು ಫೀಲ್ ಆಗಿರುತ್ತೆ. ಆ ಥರ ಅವ್ರು ಹೇಳ್ತಾಯಿದ್ರು, ಅಯ್ಯೋ ನಮ್ಮ ಮನೇಲಿ ಮಾಡೋದೇ ಇಲ್ಲ, ನಾನು ಏನು ಮಾಡಲಿ, ಕೇಳಿ ಕೇಳಿ ಸಾಕಾಯಿತು, ಅದಕ್ಕೆ ಬಂದು ಹೋಟೆಲಲ್ಲಾರು ತಿಂತಾಯಿದ್ದೀನಿ ಅಂತ. ಆವಾಗ ಡಿಸೈಡ್ ಮಾಡಿದೆ ಏನಾದರೂ ಮಾಡಲಿ, ನಾನು ಮುದ್ದೆ ಕಲಿಬೇಕು ಅಂತ. ಬಟ್ ಮದುವೆ ಆಗೋ ತನಕನೂ ಅಷ್ಟೇ ನಾನು ಇಂಟ್ರೆಸ್ಟ್ ಕೊಟ್ಟಿರಲಿಲ್ಲ. ಬಟ್ ಮದುವೆ ಆದಮೇಲೆ ಒಂದು ಎರಡು ಮೂರು ಸರಿ ನಾನು ನೋಡಿಕೊಂಡೆ, ಓಕೆ ಫೈನ್, ಚೆನ್ನಾಗೇ ಮಾಡ್ತಾಯಿದ್ದೀನಿ ಇವತ್ತಿನವರೆಗೂ. ನನಗೆ ಪರ್ಸ್ನಲಿ ಚಿಕ್ಕ ವಯಸ್ಸಿಂದನೂ ಮುದ್ದೆ ತಿಂದೆ ಅಭ್ಯಾಸ. ವೀಕ್ಲಿ ಒಂದು ತ್ರೀ ಟು ಫೋರ್ ಟೈಮ್ಸ್ ಅಂತೂ ಬೇಕೇ ಬೇಕು. ಇದು ಮುದ್ದೆ ತಿಂದಿಲ್ಲ ಅಂದ್ರೇ ಆಗಲ್ಲ, ಆ ಥರ ಇದ್ದಿದ್ವಿ. ನನ್ನ ಹಸ್ಬೆಂಡ್ ಅಷ್ಟೇನಿಲ್ಲ, ಅವರು ಮುದ್ದೆ ಪರ್ಸನೇ ಅಲ್ಲ. ಬಟ್ ನನ್ನ ಮದುವೆ ಆದಮೇಲೆ ವೀಕ್ಲಿ ಒಂದು ತ್ರೀ ಟೈಮ್ಸ್ ತಿಂತಾರೆ, ಅವರು ಖುಷಿಪಟ್ಟೆ ತಿಂತಾರೆ. ಏಕೆಂದರೆ ಮುದ್ದೆ ಒಂದು ಮುದ್ದೆಗಿರೋ ಹೆಲ್ತ್ ಬೆನಿಫಿಟ್ಸ್ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಸೊ ನಾವೆಲ್ಲ ಮುದ್ದೆ ಎಲ್ಲ ತಿನ್ಕೊಂಡು ಆರಾಮ್ಸೆ ಬಂದು ಈಚೆ ಚಿಲ್ಔಟ್ ಮಾಡ್ತಾಯಿದ್ದೀವಿ. ಈ ಪ್ಲೇಸ್ ಬಂದು ತುಂಬಾ ಫೇವ್ರೆಟ್ ಪ್ಲೇಸ್ ನಮಗೆ. ನೈಟ್ ಟೈಮು ಊಟ ಮಾಡ್ಕೊಂಬಂದು ಇಲ್ಲಿ ಕೂತ್ಕೊಂಡು ಫೋನ್ ನೋಡ್ತಾ ಅಥವಾ ಯಾವುದಾದ್ರೂ ಬಗ್ಗೆ ಡಿಸ್ಕಸ್ ಮಾಡ್ತಾ ಆರಾಮ್ಸೆ ಚಂದ್ರ ನೋಡಿಕೊಂಡು. ನಮ್ಮ ಮನೆ ಮುಂದೆ ರಿಂಗ್ ರೋಡ್ ಇದೆ. So vehicles any time pass ಆಗ್ತಾನೆ ಇರುತ್ತೆ. ಆ ಸೌಂಡು, ಆ ವೆಹಿಕಲ್ದು ಆ ಲೈಟ್ಸ್ ಅದೆಲ್ಲ ನೋಡ್ಕೊಂಡು ಕೂತ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತು ನನ್ನ ತಂಗಿಗೆ ಸಿ ಇ ಟಿ ಅಪ್ಲಿಕೇಶನ್ಸ್ ಎಲ್ಲ ಕಾಲ್ ಆಗಿತ್ತು, ಅದನ್ನು ಸಹ ನೋಡ್ಕೊಂಡು ಆಗ್ತಾಯಿದ್ವಿ. ಸೊ I hope ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿ.